ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಮುಂದೆ ಇಲ್ಲಿ ಕಿಶೋರ್ ನಿಜವನ್ನ ಬಯಲಾಗ್ತದ್ಯಾ? ಹಾಗಿದ್ರೆ ಇಲ್ಲಿ ಕಿಶೋರ್ ಒಳ್ಳೆಯವರಲ್ವಾ? ಪೂಜಾ ಬದುಕಲ್ಲಿ ಆಟ ಆಡಬೇಕು ಅಂತಾನೆ ಕಿಶೋರ್ ಏನಾದರೂ ಮದುವೆ ಪ್ರಪೋಸಲ್ನ ಇಟ್ಟು ಪೂಜಾ ಬದುಕಲ್ಲಿ ಆಟ ಆಡುವುದಕ್ಕೆ ಮುಂದಾಗ್ತಿದಾರ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಕಿಶೋರ ಯಾವಾಗ ಪೂಜಾಗೆ ಪ್ರಪೋಸ್ ಮಾಡ್ತಾರೋ, ಈ ಕಡೆ ಪೂಜಾ ಒಂದು ವಿಷಯನ ಮನೇಲಿ ತಿಳಿಸ್ತಿದ್ದಾಗೆ ಇಲ್ಲಿ ಭಾಗ್ಯ ಮತ್ತೆ ಕುಸುಮ ಆ ಹುಡುಗನ ಒಂದು ವಿಷಯನ ಕೇಳಿದ್ದೆ. ಆ ಹುಡುಗ ಒಳ್ಳೆಯವನಿರ್ಬೋದು, ಪೂಜಾನ ತುಂಬಾ ಚಂದ ಕಾಪಾಡ್ಕೊಂಡಿದ್ದಾನೆ, ನಿಜವಾಗ್ಲೂ ಅವನು ನಿಜವಾಗ್ಲೂ ಪ್ರೀತಿ ಮಾಡ್ತಿರ್ಬೋದು, ಅವನು ನಿಜವಾಗ್ಲೂ ಒಳ್ಳೆಯವನಾಗಿದ್ದು ನಮ್ಮ ಪೂಜಾನ ಪ್ರೀತಿ ಮಾಡ್ತಿದ್ದು ನಿಜ ಆಗಿದ್ರೆ ಖಂಡಿತವಾಗ್ಲೂ ಅವನಿಗೆ ಮದುವೆ ಮಾಡ್ಕೊಳ್ಳೋದು ಸರಿ ಅಲ್ವಾ ಅಂತ ಹೇಳಿ ಇಬ್ರು ಕೂಡ ಮಾತುಕತೆ ಮಾಡ್ಕೋತಾರೆ. ಭಾಗ್ಯ ಮತ್ತೆ ಕುಸುಮ ಅದನ್ನ ನಿರ್ಧಾರ ಮಾಡಿದ ಇಲ್ಲಿ ಕುಸುಮ ಅವರು ಆ ವ್ಯಕ್ತಿಯ ಪರೀಕ್ಷೆಗೆ ಇಳದೆ ಬಿಡ್ತಾರೆ. ಅದೇ ಕಾರಣಕ್ಕೋಸ್ಕರ ಪೂಜಾನ ಭಾಗ್ಯ ಜೊತೆ ಕ್ಯಾಂಟೀನ್ಗೆ ಕಳಿಸಿ ಇಲ್ಲಿ ಕುಸುಮ ಅವರು ಜಿಮ್ಮಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಆ ಒಂದು ಜಿಮ್ಮಿಗೆ ಎಂಟ್ರಿ ಕೊಟ್ಟಿದ್ದಾಗೆ ಮಾಮೂಲಿ ಕುಸುಮ ಆಂಟಿ ಯಾವಾಗಲೂ ಕೂಡ ಹೇಗೆ ಎಲ್ಲರನ್ನೂ ಕೂಡ ಕಾಲೆಳಿತಾ ರೇಗಿಸ್ಕೊಂಡು ಮನೇಲೆ ಕೆಲಸ ಮಾಡ್ಬೋದಿತ್ತಲ್ವಾ, ಜಿಮ್ಮಲ್ಲಿ ಬಾಡಿ ಕರ್ಗಿಸೋಕೆ ಇಲ್ಲಿಗೆ ಬರ್ಬೇಕಿತ್ತ, ಮನೇಲೆ ಬಾಡಿ ಕರ್ಗಿಸ್ಬೋದಿತ್ತಲ್ವಾ ಅಂತ ಎಲ್ರಿಗೂ ಕೂಡ ತಾಕೀತ್ ಮಾಡಿ ಪಾಠ ಪಾಠ ಕಲಿಸ್ತಿದ್ದಾರೆ. ಪಾಠ ಕಲ್ಸೋಕೆ ಅಂತಂತ ಬಂದಿದ್ದಂತ ಕುಸುಮ ಅವ್ರನ್ನ ಟ್ರೈನರ್ ನೀವ್ ಯಾಕೆ ಬಂದ್ರಿ ಅಂತ ಕೇಳಿದ್ದ, ನಾನು ಕೂಡ ಎಕ್ಸಸೈಸ್ ಮಾಡಿ ಬಾಡಿ ಕರ್ಗಿಸ್ಬೇಕು ಅಂತ ಜಿಮ್ಗೆ ಜಾಯಿನ್ ಆಗಕ್ ಬಂದಿದ್ದೀನಿ ಅಂತ ಹೇಳ್ತಾರೆ. ಆ ಹುಡುಗಿಗೆ ನಿಜವಾಗ್ಲೂ ಶಾಕ್ ಆಗತ್ತೆ. ಯಾಕೆ ನಾನು ಮಾಡಬಾರ್ದಾ ಅಂತ ಕುಸುಮ ಅವ್ರು ಕೇಳಿದಾಗ ಮಾಡ್ಬೋದು, ಬಟ್ ಸ್ಯಾರಿಲಿ ಮಾಡೋದು ಕಷ್ಟ ಆಗತ್ತೆ, ಯಾವುದೇ ಕಾರಣಕ್ಕೂ ಈ ಸ್ಯಾರಿನ ಹಾಕೊಂಡು ಜಿಮ್ ಮಾಡೋಕ್ಕಾಗೋದಿಲ್ಲ ಅಂತ, ಇಲ್ಲ ನಾನು ಸ್ಯಾರಿಲೇ ಮಾಡೋದು ಅಂತ ಗಲಾಟೆ ಮಾಡ್ತಾರೆ. ಅಲ್ಲಿಗೆ ಕಿಶೋರ್ ಎಂಟ್ರಿ ಕೊಟ್ಟಿದ್ದೆ. ಕಿಶೋರ್ನ ನೋಡಿದೆ ಫಿದಾ ಆಗ್ಬಿಡ್ತಾರೆ ಕುಸುಮವರು, ಎಷ್ಟು ಚಂದ ಇದ್ದಾನೆ ಇವನೇ ಅನ್ಸುತ್ತೆ ಪೂಜಾಗೆ ಪ್ರಪೋಸ್ ಮಾಡಿರೋ ಹುಡುಗ ಅಂತ. ತದನಂತರ ಈ ಕಡೆ ಆ ವ್ಯಕ್ತಿ ಬಂದಿದ್ದೆ, ಸರಿ ಆಯ್ತು ಮೇಡಮ್ ನೀವು ಸ್ಯಾರಿಲೇ ಮಾಡಿ, ದಯವಿಟ್ಟು ನಮ್ಮ ಟ್ರೈನರ್ ಆ ರೀತಿ ಬಿಹೇವ್ ಮಾಡಿದ್ದಕ್ಕೆ ಕ್ಷಮಿಸ್ಬಿಡಿ ಅಂತ ಕಾಲಿಡ್ದು ಕೇಳ್ಕೊತಾರೆ. ಇದರಿಂದ ಕುಸುಮವರು ಫುಲ್ ಫಿದಾ ಆಗಿದೆ. ಭಾಗ್ಯಗೆ ಕಾಲ್ ಮಾಡಿ, ಹುಡುಗ ಎಷ್ಟು ಒಳ್ಳೆಯವನು ಗೊತ್ತಾ, ತಗ್ಗಿ ಬಗ್ಗಿ ನಡೆತಾನ್ ಗೊತ್ತಾ, ಹಿರಿಯರು ದೊಡ್ಡವರು ಅಂತ ತುಂಬಾ ಗೌರವ ಕೊಡ್ತಾನೆ, ಕ್ಷಮೆ ಕೇಳಿ ಕಾಲ್ನೇ ಇಟ್ಕೊಂಡ್ಬಿಟ್ಟ ಗೊತ್ತಾ ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿ ತಾಂಡವ ಭಾಗ್ಯಗೆ ತೊಂದರೆ ಕೊಡ್ತಿರ್ತಾರೆ, ಕಾಫಿ ವಿಷಯದಲ್ಲಿ ಹಂಗೆ ಹಿಂಗೆ ಅಂತ ಮಾತಾಡ್ತಿರ್ತಾರೆ. ಅದನ್ನ ನೋಡಿದೆ ಭಾಗ್ಯ ಯಾವುದೇ ಕಾರಣಕ್ಕೂ ಈ ತಾಂಡವವ್ರ ತರ ಅಂತ ಹುಡುಗ ಇರ್ಲೇಬಾರ್ದು, ಕೋಪನೇ ಮಾಡ್ಕೋಬಾರ್ದು, ವಿನಾಕಾರಣ ಅಂತೆಲ್ಲ ಹೇಳಿದಾಗ ಖಂಡಿತ ಅವನಿಗೆ ಕೋಪ ಬರುತ್ತಾ ಇಲ್ವಾ ಅಂತ ಕೂಡ ನಾನು ಟೆಸ್ಟ್ ಮಾಡ್ತೀನಿ ಅಂತ ಕುಸುಮ ಅವರು ಹೇಳ್ತಾರೆ. ಹಾಗಾಗಿ ಆ ಕುಸುಮ ಅವರು ಅಲ್ಲೇ ಇದ್ದಂಥ ಒಂದು ಟ್ರೆಡ್ಮಿಲ್ ಅಲ್ಲಿ ನಾನು ಹೋಗ್ಬೇಕು ಅಂತ ಹೇಳಿ ಹಠ ಮಾಡ್ತಾರೆ. ಟ್ರೈನರ್ ಬೇಡ ಅಂತಾರೆ, ಬಟ್ ಅಲ್ಲೇ ಇರೋರ ಕೆಳಗಡೆ ಇಳೀರಿ, ನಾನಿಲ್ಲಿ ಓಡಬೇಕು ಅಂತ ಹೇಳಿದಾಗ ಅವರು ಅಕ್ಕಪಕ್ಕದಲ್ಲಿದೆ ಅಲ್ವಾ ಅಲ್ಲೇ ಹೋಗಿ ಅಂತಾರೆ. ಬಟ್ ಅದ್ರ ನಡುವೆ ಇಲ್ಲಿ ಕುಸುಮ ಮತ್ತೆ ಅವ್ರಿಗೆ ಗಲಾಟೆ ಆಗುತ್ತೆ. ಅದರಲ್ಲಿ ಅವರ ಹೆಡ್ಫೋನ್ ಬಿದ್ದು ಹೊಡೆದೋಗುತ್ತೆ. ಇದರಿಂದ ಆಕೆ ಕೆಂಡಾಮಂಡಲ ಆಗಿದೆ. ಹತ್ತು ಸಾವಿರ ರೂಪಾಯಿ ನೀವು ಕೊಡ್ತೀರೇನ್ರಿ, ಕೊಡಬೇಕು ನೀವು ಹಾಗೆ ಹೀಗೆ ಅಂತ ಕುಸುಮಾನ್ ಜೊತೆ ಗಲಾಟೆಗೆ ಬೀಳ್ತಿದ್ದಾಗೆ ಕಿಶೋರ್ ಅಲ್ಲಿಗೆ ಎಂಟ್ರಿ ಕೊಡದೆ, ಪರವಾಗಿಲ್ಲ ಮೇಡಮ್, ನಾಳೆ ಅಷ್ಟರಲ್ಲಿ ನಿಮ್ಮ ಹೆಡ್ಫೋನ್ ನಿಮಗೆ ಬರುತ್ತೆ, ಸ್ವಲ್ಪ ಮೇಲ್ಗಡೆ ಹೋಗಿ ಮಾಡ್ತೀರಾ, ಅಲ್ಲಿ ಫ್ರೀ ಇದೆ ಅಂತ ಕೂಡ ಹೇಳಿ ಕಳಿಸ್ತಾರೆ. ನಂತರ ಇಲ್ಲಿ ಕುಸುಮ ಅವ್ರಿಗೆ ಏನಾಯ್ತು ಏನು ಅಂದಾಗ ನಾನು ಈ ಟ್ರೆಡ್ಮಿಲ್ಲಲ್ಲಿ ಓಡಬೇಕು ಅಂತ ಹೇಳಿದಾಗ ಪ್ಲೀಸ್ ಮೇಡಮ್ ಅರ್ಥ ಮಾಡ್ಕೊಳ್ಳಿ ಅಮ್ಮ, ಈಗ ತಾನೇ ಬಂದಿದ್ರೆ ಹೀಗೆ ಮಾಡಿದ್ರೆ ನಿಜ ನಿಮ್ಮ ಆರೋಗ್ಯಕ್ಕೆ ತೊಂದರೆ ಆಗತ್ತೆ, ಹಾಗಾಗಿ ಎರಡು ದಿನ ಆದಮೇಲೆ ನಾನೇ ನಿಮಗೆ ಕಳಿಸ್ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ. ಇದರಿಂದ ಕೋಪದ್ರಲ್ಲೂ ಕೂಡ ಕಿಶನ್ನ ಪಾಸ್ ಆಗಿ ಹೋಗ್ತಾರೆ. ಅಲ್ಲೂ ಕೂಡ ಕಾ ಭಾಗ್ಯಕ್ಕೆ ಕಾಲ್ ಮಾಡಿ ಹುಡ್ಗನ್ ಕೋಪನೇ ಬರಲ್ಲ, ಎಷ್ಟು ಸಾಧು ಪ್ರಾಮಾಣಿ ಥರ ನನಗೆ ಎಲ್ವನ ಕೂಡ ವಿವರಿಸ್ತಾ ಗೊತ್ತಾ, ನಿಜವಾಗ್ಲೂ ಒಳ್ಳೆ ಹುಡುಗ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಒಂದು ಹುಡುಗಿ ಜೊತೆ ಕೆಸ ಅಂತ ಮಾತಾಡೋದನ್ನ ನೋಡ್ಬಿಡ್ತಾರೆ ಇಲ್ಲಿ ಕುಸುಮ ಅವರು. ಈ ಹುಡುಗ ಹೆಂಗ್ ಮಾತಾಡ್ತಿದ್ದಾನೆ ಗೊತ್ತಾ, ಹುಡುಗಿ ನಕ್ಕೊಂಡು ಮಾತಾಡ್ತಿದ್ದಾಳೆ ಅಂದ ತಕ್ಷಣ ಇವನು ನಕ್ಕೊಂಡೆ ಮಾತಾಡ್ತಿದ್ದಾನೆ. ಪೂಜಾನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ಬೇಕಲ್ವಾ, ಇರು ನಾನು ಅವನ್ನ ಟೆಸ್ಟ್ ಮಾಡಿ ಆ ನಂತರ ಕಾಲ್ ಮಾಡ್ತೀನಿ ಅಂತ ಭಾಗ್ಯಗೆ ಹೇಳಿ ಇಲ್ಲಿ ಕುಸುಮ ಅವರು ಕಿಶನ್ನ ಟೆಸ್ಟ್ ಮಾಡೋಕೆ ಮುಂದಾಗ್ತಾರೆ. ಆ ಹುಡುಗಿ ಹತ್ರ ಹೋಗಿದೆ, ನೀನ್ ಕಿಶನ್ನ ಪ್ರೀತಿ ಮಾಡ್ತಿದ್ಯಾ ಅನ್ಸುತ್ತೆ, ನಿನ್ನ ಪ್ರೀತಿಯನ್ನ ಅವನ ಹತ್ರ ಹೇಳ್ಕೊ ಅಂತ ಹೇಳಿದಾಗ ಅವ್ರಿಗೆ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಿಲ್ಲ, ಅವರು ಹುಡುಗಿನಿಂದ ಸ್ವಲ್ಪ ದೂರಾನೆ, ಹೀಗೆ ಹೇಳ್ಕೊಳ್ಳೋದು ಅಮ್ಮ ಅಂತ ಹೇಳಿದಾಗ ನಾನು ನಿನ್ ಜೊತೆ ಇದ್ದೀನಿ, ನಿನ್ ಪ್ರೀತಿ ಸಕ್ಸಸ್ ಆಗ್ಬೇಕು ಅಂದ್ರೆ ನಿನ್ ಪ್ರೀತಿ ಹೇಳ್ಕೊಂಡಾಗ ಅಷ್ಟೇ ಅಲ್ವಾ, ಇಲ್ಲಾಂದ್ರೆ ಅವ್ನಿಗೆ ಗೊತ್ತಾಗುತ್ತೆ ನೀನ್ ಪ್ರೀತಿ ಮಾಡ್ತಿದ್ಯಾ ಅಂತ, ಹೋಗಿ ಹೇಳ್ಕೊ ಅಂದಾಗ ಹುಡುಗಿ ಕೂಡ ಹೋಗಿದ್ದೆ ಹೇಳ್ಕೊಂಡೇ ಬಿಡ್ತಾಳೆ ತನ್ನ ಪ್ರೀತಿ ವಿಷಯನ. ಹೇಳ್ಕೊತಿದ್ದಾಗ ಈ ಕಡೆ ಕುಸುಮ ಅವರು ಆ ಹುಡುಗನ ಅಬ್ಸರ್ವ್ ಮಾಡ್ತಿದ್ದಾರೆ, ಏನೇ ಹೇಳ್ಬೋದು ಕಿಶನ್ ಏನು ಅಂತ. ತದನಂತರ ಅಲ್ಲಿ ಕಿಶನ್ ಆ ಹುಡುಗಿನ ಒಂದು ರೂಮ್ಗೆ ಕರ್ಕೊಂಡು ಹೋಗ್ತಾರೆ, ಅವರ ಕ್ಯಾಬಿನ್ಗೆ ಕರ್ಕೊಂಡು ಹೋಗಿದ್ದಾರೆ. ನನಗೆ ನಿಮ್ಮ ಬಗ್ಗೆ ಯಾವುದೇ ರೀತಿ ಆ ರೀತಿ ಫೀಲಿಂಗ್ಸ್ ಇಲ್ಲ, ನಿಜ ಹೇಳಬೇಕು ಅಂದರೆ ನಾನು ನಿಮ್ಮ ಮನೆಯಲ್ಲಿ ಕರ್ಕೊಂಡು ಬಂದಿದ್ದೆ, ನಿಮ್ಗಲ್ಲಿ ಯಾವುದೇ ರೀತಿಯ ಹ್ಯುಮಿಲಿಯೇಷನ್ ಆಗಬಾರ್ದು ಅನ್ನೋ ಕಾರಣಕ್ಕೆ, ಯಾಕಂದರೆ ನಾನೇನಾದ್ರೂ ನಿಮ್ಮನ್ನ ರಿಜೆಕ್ಟ್ ಮಾಡಿದೆ ಅನ್ನೋದು ಗೊತ್ತಾದರೆ ನಾಳೆಯಿಂದ ನಿಮ್ಗೆ ಇಲ್ಲಿ ಬರೋದು ಕಷ್ಟ ಆಗುತ್ತೆ, ಹಾಗಾಗಿ ದಯವಿಟ್ಟು ಆ ರೀತಿ ಯಾವುದೇ ರೀತಿ ಫೀಲಿಂಗ್ಸ್ ಬೆಳೆಸ್ಕೋಬೇಡಿ. ನಿಜವಾಗ್ಲೂ ನಾನು ಪೂಜಾ ಅನ್ನೋ ಹುಡುಗಿನ ಲವ್ ಮಾಡ್ತಿದ್ದೀನಿ, ಆ ಹುಡುಗಿ ಬಿಟ್ಟು ನನ್ನ ಮನಸ್ಸಲ್ಲಿ ಬೇರೆ ಯಾರಿಗೂ ಕೂಡ ಜಾಗ ಇಲ್ಲ, ಆಕೆ ನನ್ನ ಮನಸ್ಸಲ್ಲಿ ಅಚ್ಚುಳಿದೆ ಉಳ್ಕೊಂಡಿದ್ದಾಳೆ, ಅವಳೇ ನನ್ನ ಬಾಳಿನ ಗೆಳತಿ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಜೊತೆಗೆ ಮುಂದೆ ಏನಾದರೂ ಚಾನ್ಸಸ್ ಇದೆಯಾ ಅಂತ ಹೇಳಿ ಆ ಹುಡುಗಿ ಕೇಳಿದಾಗ ಪ್ರೀತಿ ಅನ್ನೋದು ಒಮ್ಮೆ ಮಾತ್ರ ಆಗತ್ತೆ, ಅದು ಆ ರೀತಿ ಎಲ್ಲ ಬದಲಾಯಿಸೋಕೆ ಸಾಧ್ಯ ಇಲ್ಲ ಅಂತ ಕೂಡ ಹೇಳ್ತಾರೆ. ನಾಳೆಯಿಂದ ನೀವು ನನಗೆ ಕ್ಲೈಂಟ್ ಅಷ್ಟೇ ಅಂತ ಕೂಡ ಹೇಳ್ತಾರೆ. ಇದನ್ನ ನೋಡಿದ್ದೆ ಕುಸುಮ ಅವ್ರು ಫುಲ್ ಫಿದಾನೇ ಆಗ್ಬಿಡ್ತಾರೆ, ಮುಗೀತು ಇವನಿಗೆ ಫಿಕ್ಸ್ ಅನ್ಕೋತಾರೆ. ನಂತರ ಆತ ಕಡೆ ಜಿಮ್ ಹತ್ರ ಹೋಗಿದ್ದೆ, ವೆಯ್ಟ್ ಲಿಫ್ಟ್ ಮಾಡ್ತಿರ್ತಾರೆ. ಅಲ್ಲಿ ಒಂದು ಲೇಡಿ ಅವ್ರ ಹತ್ರ ಹೋಗಿದ್ದೆ, ಏನು ವೆಯ್ಟ್ ಲಿಫ್ಟ್ ಮಾಡ್ತಿದ್ದೆ, ಇದಕ್ಕಿಂತ ಜಾಸ್ತಿ ನಾನು ಮಾಡ್ತೀನಿ, ಹಾಕು ಆ ಕಡೆ ಹತ್ತು ಈ ಕಡೆ ಇದು ಇನ್ನ ಇದು ಅಂತ ಹೇಳ್ತಾರೆ. ಫೈನಲಿ ಅಷ್ಟು ಕೆ ಜಿನ ಕುಸುಮ ಅವರಿಂದ ಎತ್ತೋಕೆ ಆಗತ್ತಾ? ಖಂಡಿತ ಇಲ್ಲ ಈ ಏಜಲ್ಲಿ. ಫೈನಲಿ ಎತ್ತುತ್ತಾ ಇದ್ದಾಗ ಕಾಲು ಉಳಕ್ ಬಿಡತ್ತೆ ಅಮ್ಮ ಅಂತ ಅನ್ಕೊಂಡು ಬೀಳ್ತಿದ್ದಾಗ ಅಲ್ಲಿಗೆ ಕಿಶನ್ ಬರ್ತಾರೆ. ಕಿಶನ್ ಬಂದು ಯಾಕಮ್ಮ ಮಾಡಕ್ ಹೋದ್ರಿ ಅಂತ ಪ್ರೀತಿಯಿಂದ ಮಾತಾಡಿ ಓಲೈಸಿ ಫೈನಲಿ ಅವರ ಕಾಲಿಗೆ ಮುಲಾಮ್ ಹಚ್ಚಿ ಉಳ್ಕನ ಕೂಡ ತೆಗಿತಾರೆ. ಇದನ್ನ ನೋಡಿದೆ ನಿಜವಾಗ್ಲೂ ಕುಸುಮ ಅವರು ಫಿದಾ ಆಗಿಬಿಡ್ತಾರೆ. ತದನಂತರ ಈ ಕಡೆ ಭಾಗ್ಯ ಮತ್ತೆ ಪೂಜಾ ಮನೆಗೆ ಬರ್ತದಾಗೆ ಕುಸುಮ ಅವ್ರು ಕೂಡ ಮನೆಗೆ ಬಂದಿದ್ದಾರೆ. ಮನೆಗೆ ಬರ್ತದಾಗೆ ಇಲ್ಲಿ ಸುನಂದ, ಸುಂದ್ರಿ ಎಲ್ಲರೂ ಕೂಡ ಇದ್ದಾರೆ. ಎಲ್ಲರೂ ಮುಂದೆ ಇಲ್ಲಿ ಕುಸುಮ ಅವರು ಆ ಹುಡುಗ ಓಕೆ ಭಾಗ್ಯ ಸೂಪರ್, ಎಷ್ಟು ಒಳ್ಳೆಯವನು ಗೊತ್ತಾ, ಎಷ್ಟು ಚಂದ, ಅವನು ಕೋಪ ಕೂಡ ಬರಲ್ಲ, ಎಷ್ಟು ಪ್ರೀತಿಯಿಂದ ಮಾತಾಡ್ತಾನೆ, ದೊಡ್ಡವ್ರಿಗೆ ಎಷ್ಟು ರೆಸ್ಪೆಕ್ಟ್ ಮಾಡ್ತಾನೆ, ಜೊತೆಗೆ ಪ್ರೀತಿ ಬಂಧ ಎಲ್ಲವೂ ಕೂಡ ಅವನಿಗೆ ಚೆನ್ನಾಗಿ ಗೊತ್ತದ.
ಜೊತೆಗೆ ಎಲ್ಲದಕ್ಕಿಂತ ಅವ್ನಿಗೆ ಎಷ್ಟು ಚಂದ ಕಾಳಜಿ ಮಾಡ್ತಾನೆ ಗೊತ್ತಾ? ನಿಜವಾಗ್ಲೂ ಎಲ್ಲ ಬಾಕ್ಸಸ್ ಕೂಡ ಟಿಕ್ ಮಾಡಿಬಿಟ್ಟಿದ್ದಾನೆ, ನನ್ನ ಪರೀಕ್ಷೆಯಲ್ಲಿ ಪಾಸ್ ಆಗಿಬಿಟ್ಟಿದ್ದಾನೆ ಕಿಶನ್ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೂಜಾಗೆ ಶಾಕ್ ಆಗುತ್ತೆ. ತದನಂತರ ಕುಸುಮ ಮತ್ತೆ ಭಾಗ್ಯ ನಾವು ಏನು ಮಾಡಿದ್ವಿ ಅನ್ನೋ ವಿಷಯನ ಹೇಳ್ತಾರೆ. ಜೊತೆಗೆ ಆ ಹುಡುಗನಿಗೆ ಕೊಟ್ಟು ಪೂಜಾನ ಮದುವೆ ಮಾಡೋದು ಅಂತ ಡಿಸೈಡ್ ಮಾಡ್ತಾರೆ. ಪೂಜಾಗೂ ಕೂಡ ತುಂಬ ಖುಷಿ ಆಗ್ತದೆ. ಆ ಕಡೆ ಸುಂದ್ರಿ ಮತ್ತೆ ಸುನಂದ್ ಅವ್ರು ಕೂಡ ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತಿದ್ದಾರೆ. ಸುನಂದ್ ಅವ್ರಿಗಂತೂ ತನ್ನ ಮಗಳು ಮದುವೆ ಫಿಕ್ಸ್ ಆಗ್ತದೆ ಅಂತ ತುಂಬಾ ಹ್ಯಾಪಿ ಆಗ್ಬಿಟ್ಟಿದ್ದಾರೆ. ಫೈನಲಿ ನಾಳೆ ಹೋಗಿದ್ದೆ ಆ ಹುಡುಗನ ಜೊತೆ ಪೂಜಾ ಮದ್ವೆನ ಮಾತಾಡ್ಕೊಂಡು ಬಂದ್ಬಿಡೋಣ ಆತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಕುಸುಮ ಅವ್ರಿಗೆ ಹೇಳಿ ಬೆಳಿಗ್ಗೆ ಆಗ್ತಿದ್ದಾಗೆ ಇಬ್ರು ಕೂಡ ಹೊರಡ್ತಿದ್ದಾರೆ. ದಾರಿಲಿ ಹೋಗ್ಬೇಕಿದ್ರೆ ಆಲ್ರೆಡಿ ಆ ಕಡೆ ಕಿಶನ್ ಒಂದು ಹುಡುಗಿ ಜೊತೆ ಬೈಕಲ್ಲಿ ಏನು ರಸ್ತೆ ಮೇಲೆ ಎಷ್ಟು ಮಟ್ಟಿಗೆ ರೈಡ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂದ್ರೆ ಅದನ್ನ ನೋಡಿದ ನಿಜವಾಗ್ಲೂ ಅಲ್ಲಿ ಭಾಗ್ಯ ಮತ್ತೆ ಕುಸುಮ ಅವರು ಶಾಕ್ ಆಗ್ತಿದ್ದಾರೆ. ಗಾಡಿ ನಿಲ್ಲಿಸ್ತಿದ್ದಾಗೆ ಹುಡುಗಿ ಹೋಗಿದ್ದೆ ಅವನನ್ನ ಹಗ್ ಮಾಡ್ತಿದ್ದಾಳೆ. ಏನಪ್ಪಾ ಇದು, ನಾವು ಮೋಸ ಹೋದ್ವಾ ಅಂತ ಅನ್ಕೋತಿದ್ರೆ ಖಂಡಿತ ಇಲ್ಲ, ಖಂಡಿತ ತುಂಬಾ ಒಳ್ಳೆಯ ಹುಡುಗ. ಅದೇ ಕಾರಣಕ್ಕೆ ಈ ಕಡೆ ಕಿಶನ್ ಆ ಹುಡುಗಿನ ತಳ್ಳಿದ್ದೆ, ಯಾವುದೇ ರೀತಿಯ ಫೀಲಿಂಗ್ಸ್ ಇಟ್ಕೋಬೇಡಿ, ನಾನು ಆ ರೀತಿಯಂಥವನಲ್ಲ, ನನ್ನ ಮನಸ್ಸಲ್ಲಿ ಇರೋದು ಒಬ್ಳೆ, ಅದು ಪೂಜಾ ಮಾತ್ರ ಅಂತ ಹೇಳ್ತಾರೆ. ಫೈನಲಿ ಭಾಗ್ಯಗೂ ಕೂಡ ತುಂಬಾನೇ ಇಷ್ಟ ಆಗತ್ತೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಮತ್ತೆ ಕುಸುಮ ಹೋಗಿದ್ದೆ ಡೈರೆಕ್ಟರಿಗೆ ಕೇಳ್ತಾರೆ ಅಥವಾ ಮಾರುವೇಷ ಹಾಕೊಂಡಿದ್ದೆ ಹೋಗಿ ಇಲ್ಲಿ ಕಿಶನ್ ಜೊತೆ ಮದ್ವೆ ಮಾತುಕತೆ ಮಾಡ್ತಾರೆ. ಈ ಮದ್ವೆ ಫಿಕ್ಸ್ ಆಗ್ತದೆ ಅಂತ ಗೊತ್ತಾದ್ರೆ ಖಂಡಿತ ತಾಂಡು ಮತ್ತೆ ಶ್ರೇಷ್ಠ ಸುಮ್ಮನಿರೋ ಜಾಯಮಾನಕ್ಕಂತೂ ಸೇರಿದವರಲ್ಲ. ಹಾಗಿದ್ರೆ ಏನ್ ಮಾಡುವುದು, ಅವರಿಬ್ರು ಸೇರ್ಕೊಂಡು ಮದ್ವೆ ನಿಲ್ಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಇಲ್ಲಿ ಪೂಜಾ ಹೊಸ ಕತೆ ಶುರು ಆಗ್ತಿದ್ಯಾ? ಹಾಗಾದ್ರೆ ಆ ಕಡೆ ಕಿಶನ್ ನಿಜವಾಗ್ಲೂ ಒಳ್ಳೆಯವರ ಅಥವಾ ಪೂಜಾ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಏನಾದ್ರೂ ನಾಟಕ ಮಾಡಿ ಆ ಕಡೆ ಪೂಜಾನ ಹಳ್ಳಕ್ ಬೀಳಿಸಿ ಮದ್ವೆ ಆಗ್ಬೇಕು ಅನ್ನೋ ಆಲೋಚನೆಗೆ ಮುಂದಾಗಿದಾರ? ಏನಿರಬಹುದು ಇದು ಎಲ್ಲದರ ನಡುವೆ, ಗೋಜಿನ ನಡುವೆ ಪೂಜಾ ಮದ್ವೆ ನಡೆಯುತ್ತಾ ಇಲ್ವಾ, ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.